ಡ್ರೈವರ್ ಕಂಡಕ್ಟರ್ ಮೇಲೆ ಡಿಪೆಂಡ್ ಅದು. ನಾವು ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ಕೊತೀವಿ. ಈಗ ಆಡ್ ಬ್ಲೂ ಖಾಲಿ ಆಗೋ ಟೈಮಲ್ಲಿ ನೋಡಿ, ಘಾಟ್ ಸೆಕ್ಷನಲ್ಲಿ ಮಿನಿ ಗಾಡಿನೇ ಬೇಕಾಗಿರೋದಲ್ಲ, ಮೇನ್ ಆಗಿ ಅದೇ ಮಿನಿ ಗಾಡಿನೇ ಬೇಕು ಘಾಟ್ ಸೆಕ್ಷನಿಗೆ.
ಓಕೆ. ಹಾಂ
ಇದೇ ಗಾಡಿ ನಮ್ಮದು ಫೇವ್ರೇಟ್ ಗಾಡಿ ಅಂದರೆ ಲೈಲ್ಯಾಂಡ್. ಹಾರ್ನ್ ಹೊಡೆದ್ರೂ ಬರ್ತಾನೆ ಇರ್ತವೆ ಸೀದಾ ಸೀದಾ. ಆ ಬಂದಾಗ ಭಯಂಕರ ಜಾಮು. ಆಡ್ ಬ್ಲೂ ಹಾಕಿದರೆ ಅದೇ ಇದರಲ್ಲಿ ಮೇನ್ ಅಂದರೆ ಚೂರೇ ಚೂರು ಇದಿಲ್ಲ, ಹೊಗೆ ಬರಲ್ಲ.
ಹಾಂ ಓಕೆ. ಹಾಂ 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 ಹೊಗೆ ಬರಲ್ಲ. ಹಾಂ
ಅದು ಚೂರು ಇದು ಮಾಡಿದ್ರೆ ಅಲ್ಲಿ ಗಾಡಿ ಆಚೆಗೆ ಟಚ್ ಆಗುತ್ತೆ. ಈ ಗಾಡಿ ಚೂರು ಡೌನ್ ಅಲ್ಲ, ಟರ್ನಿಂಗಲ್ಲೆಲ್ಲ ಭಾರಿ ತೊಂದರೆ ಆಗುತ್ತೆ ಅಂತ.
ಆಗುತ್ತೆ. ಹಾಂ
ಈಗ ಹಿಂದೆ ಮುಂದೆ ಮಾಡಿ ಅದು ಮಾಡೋಕ್ಕಾಗಲ್ಲ. ಅದು ಕೆಲವೊಂದು ಗಾಡಿಗಳದ್ದು ಸ್ಟೇರಿಂಗ್ ಫುಲ್ ತಿರುಗಲ್ಲ.
ಓಕೆ.
ಘಾಟ್ ಸೆಕ್ಷನಲ್ಲಿ ಬ್ರೇಕ್ ಚೂರು ಕಡಿಮೆ ಯೂಸ್ ಮಾಡ್ಕೊಬೇಕು.
ಹಾಂ ಓಕೆ.
ಯಾಕೆ ಅಂದರೆ ಇದ್ರದ್ದು ಡ್ರಮ್ ಎಲ್ಲ ಇದಾವಲ್ಲ, ಬೇಗ ಬಿಸಿ ಆಗಿಬಿಡ್ತವೆ.
ಹಾಂ ಹಾಂ ಹೀಟ್ ಆಗುತ್ತೆ. ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ನಾನಿವತ್ತು ಕೆ ಕೆ ಬಿ ಬಸ್ಸಿನ ಬ್ಲಾಗ್ ಮಾಡಲಿಕ್ಕೆ ಹೊರಟಿದ್ದೇನೆ. ನೀವೆಲ್ಲ ತುಂಬ ಕಮೆಂಟ್ ಮಾಡ್ತಾ ಇದ್ದೀರಿ. ಒಂದು ತಿಂಗಳಿನಿಂದ ನಿರಂತರವಾಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬರ್ತಾ ಇತ್ತು, ಹಾಗೆಯೇ ಯೂಟ್ಯೂಬಲ್ಲಿ ಸಹ ಮೆಸೇಜ್ ಬರ್ತಾ ಇತ್ತು, ಕೆ ಕೆ ಬಿ ಬಸ್ಸಿನ ಬ್ಲಾಗ್ ಮಾಡಿ, ನಾನು ಒಂದು ತಿಂಗಳಿನಿಂದ ನಿಮಗೆ ಮೆಸೇಜ್ ಹಾಕ್ತಾ ಇದ್ದೇನೆ ಅಂತ. I am really sorry brother. ಯಾಕೆ ಹೇಳಿದರೆ ಆ ಬಸ್ಸಿಗೆ ಉಡುಪಿಯಲ್ಲಿ ಟೈಮಿಂಗ್ಸ್ ತೀರಾ ಕಡಿಮೆ ಇತ್ತು. ಹಾಗಾಗಿ ಒಂದು ಬಸ್ಸಿನ ಡ್ರೈವರ್ ಹತ್ರ ಹೋಗಿ ಮಾತಾಡಿದೆ. ಅವ್ರು ಹೇಳಿದರು ನನಗೆ ಮಾತಾಡಲಿಕ್ಕೆ ಬರುವುದಿಲ್ಲ, I am sorry ಅಂತ ಹೇಳಿದರು. ಹಾಗಾಗಿ ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಾನು ನೀವು ನಿರೀಕ್ಷೆಯಲ್ಲಿರುವಂತಹ ಕೆ ಕೆ ಬಿ ಬಸ್ಸಿನ ಬ್ಲಾಗ್ ಮಾಡ್ತಾ ಇದ್ದೇನೆ. ನಾನಿವಾಗ ಕ್ಲಾಸಲ್ಲಿದ್ದೇನೆ. ಇವಾಗ ಬಸ್ ಬಂದು ನಿಂತಿದೆ ಅಂತೆ, ಡ್ರೈವರ್ ಕಾಲ್ ಮಾಡಿದ್ರು. ಇದರ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ನೀಡಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ಸುಹೇಲ್ ಅಂತ,
ಸರ್ ನಿಮ್ಮ ಹೆಸರು? ಸರ್ ಊರೆಲ್ಲಿ ನಿಮ್ಮದು?
ನಮ್ಮದು ಶಿವಮೊಗ್ಗ.
ಶಿವಮೊಗ್ಗ. ಸರ್ ಕೆ ಕೆ ಬಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು?
ನಾನು ಕೆ ಕೆ ಬಿಗೆ ಬಂದು ಆಗಿರ್ಬೇಕು ಒಂದು ಎಂಟೊಂಬತ್ತು ವರ್ಷ ಆಗಿರ್ಬೇಕು.
ಎಂಟು ಒಂಬತ್ತು ವರ್ಷ ಆಯಿತಾ?
ಹ್ಞೂ
ಮೊದಲಿಗೆ ಯಾವುದ್ರಲ್ಲಿದ್ರಿ?
ಮೊದಲಿಗೆ ಹಾಗೆ ಅಲ್ಲಿ ನಮ್ಮ ಶಿವಮೊಗ್ಗದಲ್ಲಿ city bus, city service.
okay. ಹಾಂ ಸಿಟಿ ಬಸ್ಸಲ್ಲಿದ್ರಿ.
ಹಾಂ,
ಸಿಟಿಯಿಂದ ಡೈರೆಕ್ಟ್ ಈ ಕಡೆ ರೂಟಿಗೆ ಬಂದ್ರಿ. ಹೇಗೆ ಆಗ್ತದೆ ಸರ್ ಈ ರೂಟ್ ನಿಮಗೆ?
ಇದೇ ಸುಲಭ, ತೊಂದರೆ ಇಲ್ಲ, ಆರಾಮಿದೆ, ಪರವಾಗಿಲ್ಲ.
ಆರಾಮಿದೆ.
ಹ್ಞೂ
ಹಾಂ ಅಂದರೆ ಸ್ವಲ್ಪ ಘಾಟ್ ಸೆಕ್ಷನ್ ಅಲ್ಲ?
ತೊಂದರೆ ಇಲ್ಲ, ನಮಗೆ ಅಭ್ಯಾಸ ಉಂಟಲ್ಲ, ಅಂದರೆ ನಮಗೆ ನಡೆಯತ್ತೆ.
ಹಾಂ ಅಂದರೆ ನೀವು
ಈಗ ಹೊಸೊಬ್ರು ಬರ್ತಾರಲ್ಲ, ಅವ್ರಿಗೆ ಒಂಚೂರು ನೋಡ್ಕೊಳ್ಳೋ ತನಕ ಅಷ್ಟೇ, ಆಮೇಲೆ ಸಹ ಎಲ್ಲ ಗೊತ್ತಾಗತ್ತೆ, ತೊಂದರೆ ಇಲ್ಲ.
ಓಕೆ ಅಲ್ವಾ?
ಹ್ಞೂ
ಹಾಂ ಸರ್ ಇದು ಲಿಂಕ್ಸ್ ಅಲ್ಲ ಅಶೋಕ್ ಲೈಲ್ಯಾಂಡ್, ಹೇಗೆ ಸರ್ ಗಾಡಿ ಘಾಟ್ ಸೆಕ್ಷನಿಗೆಲ್ಲ ಹೇಗೆ ಒಳ್ಳೇದಾ?
ಹಾಂ, ಲಿಂಕ್ಸ್ ಪರವಾಗಿಲ್ಲ, ನಡೆಯುತ್ತೆ.
ಹಾಂ
ನಾ ಏನು ನಮ್ಮ ಲೆಕ್ಕಾಚಾರಕ್ಕೆ ಒಂದು ಮಟ್ಟಿಗೆ ಘಾಟಿ ಹತ್ತೋದು ಇಳಿಯೋದು ಒಂದು ಮಾಡಿಕೊಂಡ್ರೆ ತೊಂದರೆ ಇಲ್ಲ.
ಹಾಂ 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 ಅಂದರೆ
ಆಮೇಲೆ ದಾ ಲೈನಲ್ಲಿ ಮಾಮೂಲಿ ಎಲ್ಲ ಗಾಡಿಗಳ ಥರನೇ
ಎಲ್ಲ ಗಾಡಿ ಥರನೇ ಬ್ರೇಕಿಂಗ್ ಎಲ್ಲ ಕರೆಕ್ಟ್ ಸಿಗುತ್ತಾ? ಅಂದರೆ ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ನಿಮಗೆ ಬ್ರೇಕ್ ಜಾಸ್ತಿಯಾಗಿ ಯೂಸ್ ಆಗುತ್ತೆ.
ಯೂಸ್ ಆಗತ್ತೆ.
ಹಾಂ
ನಾವು ಆದಷ್ಟು ಕ ಘಾಟ್ ಸೆಕ್ಷನಲ್ಲಿ ಬ್ರೇಕ್ ಚೂರು ಕಡಿಮೆ ಯೂಸ್ ಮಾಡ್ಕೊಬೇಕು.
ಹಾಂ ಓಕೆ.
ಯಾಕೆ ಅಂದರೆ ಇದ್ರದ್ದು ಡ್ರಮ್ ಎಲ್ಲ ಇದಾವಲ್ಲ, ಬೇಗ ಬಿಸಿ ಆಗಿಬಿಡ್ತವೆ, ಹೀಟ್ ಆಗುತ್ತೆ.
ಹಾಂ ಹಾಂ ಹೀಟ್ ಆಗುತ್ತೆ.
ಹೀಟ್ ಆದಮೇಲೆ ಮತ್ತೆ ಎಷ್ಟು ವ್ಯಾಕಮ್ ಫುಲ್ ಇದ್ರೂ ಬ್ರೇಕ್ ಹಿಡಿಯಲ್ಲ.
ಹಾಂ ಓಕೆ, ಹಾಗಾಗಿ ನಾವು ಹೆಚ್ಚಾಗಿ ಅಪ್ಲೈ ಮಾಡಬಾರ್ದು.
ಹ್ಞೂ ಇಲ್ಲ, ಗೇರಲ್ಲೇ ಆದಷ್ಟು ಗೇರಲ್ಲೇ ಇಳ್ಸೋಕೆ ಟ್ರೈ ಮಾಡಬೇಕು.
ಓಕೆ, ಗೇರಲ್ಲೇ ಇಳಿಸ್ಬೇಕು ನಾವು ಘಾಟಿಯಲ್ಲಿ, ಬ್ರೇಕ್ ಬ್ರೇಕ್ ತೊಳೆಯುವಾಗಿಲ್ಲ.
ಹ್ಞೂ ಹ್ಞೂ ಇಲ್ಲ, ಬ್ರೇಕ್ ಹಿಡ್ಕೊಂಡೇ ಇರಬಾರ್ದು.
ಹಾಂ
ಹಿಡ್ಕೊಂಡಿದ್ರೆ ಬೇಗ ಬಿಸಿಯಾಗಿ ಬ್ರೇಕ್ ಎಂಥದ್ದು ಯೂಸ್ ಆಗಲ್ಲ ಅವಾಗ.
ಓಕೆ. ಓ ಹಾಗೆ ಆಗುತ್ತೆ.
ಹ್ಞೂ
ಹಾಂ, ಅಂದರೆ ಇದು ಘಾಟ್ ಸೆಕ್ಷನಲ್ಲಿ ಮಾತ್ರ. ಹಾಂ ಹಾಂ ಸರ್, ಇದು ಸಣ್ಣ ಗಾಡಿಗೆ ಮತ್ತು ದೊಡ್ಡ ಗಾಡಿಗೆ ಏನು ಡಿಫ್ರೆನ್ಸ್ ಬರುತ್ತೆ?
ಹಾಂ, ಘಾಟ್ ಸೆಕ್ಷನ್ ಮಾತ್ರ. ನಾನು
ಅಂದರೆ ಸರ್, ಘಾಟ್ ಸೆಕ್ಷನಲ್ಲಿ ಇವಾಗ ಹೆಚ್ಚಾಗಿ ಸಣ್ಣ ಗಾಡಿ ಹಾಕ್ತಾ ಇದ್ದಾರೆ, ಯಾಕೆ ಸರ್?
ಯಾಕೆ ಇದು ಒಂಚೂರು ಮೈಲೇಜ್ ಮೈಲೇಜ್ ಪ್ರಾಬ್ಲಮ್. ಆಮೇಲೆ ಈಗ ಅಷ್ಟಕ್ಕೂ ಘಾಟ್ ಸೆಕ್ಷನಲ್ಲಿ ಮಿನಿ ಗಾಡಿನೇ ಬೇಕಾಗಿರೋದಲ್ಲ, ಮೇನಾಗಿ ಅದೇ ಮಿನಿ ಗಾಡಿನೇ ಬೇಕು ಘಾಟ್ ಸೆಕ್ಷನಿಗೆ.
ಓಕೆ. ಹಾಂ ಹಾಂ ಹಾಂ
ಇದು ಲಾಂಗ್ ಗಾಡಿ ಎಲ್ಲ ನಡೆಯಲ್ಲ ಇದು.
ಹಾಂ
ಆಮೇಲೆ ಮೈಲೇಜಿಗೂ ಪರವಾಗಿಲ್ಲ, ತೊಂದರೆ ಇಲ್ಲ, ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ನಡೆಯುತ್ತೆ, ತೊಂದರೆ ಇಲ್ಲ.
ಓಕೆ. ಹಾಂ ಹಾಂ ಅಂದರೆ ಪ್ರಾಬ್ಲಮ್ ಏನಾಗಲ್ಲ.
ಹ್ಞೂ
ಅಂದರೆ ಸಣ್ಣ ಗಾಡಿ ಇದ್ದರೆ ಸ್ವಲ್ಪ ಒಳ್ಳೆಯದು ನಿಮಗೆ, ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಒಳ್ಳೆ ಆಗುತ್ತೆ.
ಹ್ಞೂ ಒಳ್ಳೆಯದು. ಟರ್ನಿಂಗಲ್ಲೆಲ್ಲ ಭಾರಿ ತೊಂದರೆ ಆಗುತ್ತೆ ಅಂತ.
ಹಾಂ
ಈಗ ಹಿಂದೆ ಮುಂದೆ ಮಾಡಿ ಅದು ಮಾಡೋಕ್ಕಾಗಲ್ಲ. ಅದು ಕೆಲವೊಂದು ಗಾಡಿಗಳದ್ದು ಸ್ಟೇರಿಂಗ್ ಫುಲ್ ತಿರುಗಲ್ಲ, ಅದೆಲ್ಲ ಆಗುತ್ತೆ.
ಓಕೆ ಓಕೆ.
ಹಾಗಾಗಿ
ಹಾಂ, ಹಾಗಾಗಿ ಈ ಗಾಡಿ ಫುಲ್ ಕಟ್ ಆಗುತ್ತೆ ಸರ್.
ಹ್ಞೂ
ಅದೊಂದು ನಾನು ಆಗುಂಬೆ ಘಾಟಿಯಲ್ಲಿ ಒಂದು ವಿಡಿಯೋ ನೋಡಿದ್ದೇನೆ, ಅದು ಎಷ್ಟನೇ ತಿರುವಲ್ಲಿ ನೀವು ಸ್ವಲ್ಪ ಜಡ್ಜ್ಮೆಂಟ್ ತಪ್ಪಿದ್ರೆ ಸಹ ಹಿಂದೆ ಬಂದು ತಗೋಬೇಕಾಗ್ತದೆ. ಎಷ್ಟನೇ ಅದು ತಿರುವು? ಅದು
ಅದು ಐದನೇ ತಿರುವುದು.
ಐದನೇ ತಿರುವಲ್ಲಿ ಅದು ಕರೆಕ್ಟ್ ಜಡ್ಜ್ಮೆಂಟ್.
ಅದು ರೈಟಿಗೆ ಕಟ್ ಮಾಡ್ತೀವಲ್ಲ, ಅಲ್ಲೇ ಪ್ರಾಬ್ಲಮ್ ಆಗೋದು.
ಓಕೆ
ಅದು ಕರೆಕ್ಟಾಗಿ ನಮಗೆ ನಾವು ನಮಗೆ ಗೊತ್ತಿರುತ್ತಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳೋಕ್ಕೆ.
ಓಕೆ. ಹಾಂ ಹಾಂ
ಅದು ಚೂರು ಇದು ಮಾಡಿದ್ರೆ ಅಲ್ಲಿ ಗಾಡಿ ಆಚೆಗೆ ಟಚ್ ಆಗುತ್ತೆ. ಈ ಗಾಡಿ ಚೂರು ಡೌನ್ ಅಲ್ಲ, ಅದು ಇದಾಗತ್ತೆ.
ಹಾಂ ಅಂದರೆ ಸ್ವಲ್ಪ ನಿಮಗೆ ಗೊತ್ತಿರಬೇಕು.
ಹ್ಞೂ ಗೊತ್ತೇ ನಮಗೆ, ಮಾಮೂಲು ಮಾಮೂಲಿ ಗೊತ್ತಲ್ಲ ನಿಮಗೆ, ನಾವು ಬರ್ತಾ ಇರ್ತೀವಿ ಸುಮ್ಮನೆ.
ಹಾಂ ಹಾಗೆ. ಓಕೆ, ಹಾಗೆ. ಸರ್, ಮತ್ತೆ ಮೋಸ್ಟ್ ಡೇಂಜರಸ್ ಟರ್ನ್ ಯಾವುದು?
ಅದೇ ಟರ್ನು ಅದೇ ಟರ್ನು ಅದು ರಪ್ಪ ಯಾರು ಇದು ಮಾಡಿ ಹಾರ್ನ್ ಹೊಡೆದಂಗೆ ಬಂದುಬಿಟ್ಟು ಅಂದರೆ ಅಲ್ಲಿ ಜಾಮ್ ಆಗಿಬಿಡುತ್ತೆ.
ಹಾಂ, ಅದೇ ಟರ್ನ್. ಓಕೆ. ಹಾಂ, ಜಾಮ್ ಆಗಿರುತ್ತೆ.
ಅದು ಕಾ ಗಾಡಿ ಕ್ಲೀನಾಗಿ ಕಟ್ಟಾದ್ರೇ ಆದಂಗೆ ಅಲ್ಲಿ, ಇಲ್ಲಾಂದರೆ ಗಾಡಿಗಳು ಕರೆಕ್ಟಾಗಿ ಕೆಳಗೆ ನಿಲ್ಸ್ಕೊಂಡ್ರೆ ಪರವಾಗಿಲ್ಲ, ಕಟ್ಟಾಗತ್ತೆ.
ಹಾಂ ಓಕೆ.
ಇಲ್ಲಾಂದರೆ ಅಲ್ಲೇ ಜಾಮ್ ಆಗಿಬಿಡುತ್ತೆ.
ಹಾಂ, ಅಂದರೆ ಅದು ನೀವು ಮೇಲೆ ಹತ್ತಿಸ್ಬೇಕಾದ್ರೆ ಟಚ್ ಆಗುದಾ, ಇಳಿಸ್ಬೇಕಾದ್ರೆ?
ಎರಡೂ ಕಡೆ ಟಚ್ ಆಗತ್ತದು ಮಾಡಿದ್ರೆ. ಇದು ಕರೆಕ್ಟಾಗಿ ಕಟ್ ಮಾಡ್ಕೊಬೇಕಷ್ಟೇ, ಎರಡೂ ಕಡೆ ಇದಾಗತ್ತದು.
ಹಾಂ ಓಕೆ. ಹಾಂ ಹಾಂ ಸರ್, ಲೈಲ್ಯಾಂಡಿಗೆ ಮತ್ತು ಟಾಟಾ ಗಾಡಿಗೆ ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ ನಿಮಗೆ ಇವಾಗ ಪವರಲ್ಲಿ, ಇವಾಗ ಶಾರ್ಟ್ ವೀಲ್ ಆಗಲಿ ದೊಡ್ಡ ಗಾಡಿ ಆಗಲಿ?
ನಾನು ಟಾಟಾ ಗಾಡಿ ಓಡಿಸಿದ್ ಗೊತ್ತಿಲ್ಲ ನನಗೆ, ಆದಷ್ಟು ನಾನು ಲೈಲ್ಯಾಂಡೇ ಓಡಿಸಿರೋದು.
ಹಾಂ, ಓಕೆ.
ನಮಗೆ ಲೈಲ್ಯಾಂಡಿಂದು ಪರವಾಗಿಲ್ಲ, ನಮಗೆ ಇದೇ ಗಾಡಿ ನಮ್ಮದು ಫೇವ್ರೇಟ್ ಗಾಡಿ ಅಂದರೆ ಲೈಲ್ಯಾಂಡೇ.
ಓ ಲೈಲ್ಯಾಂಡ್ ಯಾಕೆ ಸರ್?
ಹ್ಞೂ ಅದು ಮುಂಚೆಯಿಂದನೂ ಹಾಗೆ, ನಮಗೆ ಟಾಟಾ ಅಷ್ಟು ಇದಿಲ್ಲ.
ಹಾಂ ಹಾಂ
ಅದ್ರದ್ದು ಸೀಟ್ ಗೀಟೆಲ್ಲ ಅಡ್ಜಸ್ಟ್ ಆಗೋದಾಗಲಿ ಇದಾಗೋದಾಗಲಿ ಅಷ್ಟು ಇದಿಲ್ಲ ಅದು.
ಹಾಂ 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 ಅಂದರೆ ಇದು ನಿಮಗೆ ಸ್ವಲ್ಪ ಕಾರ್ ಬಿಟ್ಟಾಗೆ ಆಗುತ್ತೆ, ಸ್ಟೇರಿಂಗ್ ಎಲ್ಲ ಸ್ವಲ್ಪ ಚಿಕ್ಕದು ಬಂದು.
ಹ್ಞೂ ಇದು ಬಿ ಎಸ್ ಸಿಕ್ಸ್ ಅಲ್ಲ, ಇದು ತೊಂದರೆ ಇಲ್ಲ.
ಹಾಂ ಓಕೆ. ಹೇಗೆ ಸರ್ ಬಿ ಎಸ್ ಸಿಕ್ಸ್ ಗಾಡಿ?
ಬಿ ಎಸ್ ಸಿಕ್ಸ್ ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಅದು.
ಹಾಂ ಓಕೆ.
ಏಕೆ ಫುಲ್ ಸೆನ್ಸರ್ ಗಾಡಿ ಅಲ್ಲ, ಬಾ ಭಾಳ ನೋಡಿ ಮಾಡಿ ಮೇಂಟೈನ್ ಮಾಡಬೇಕು.
ಹಾಂ ಹಾಗೆ ಅಂದರೆ ಆ್ಯಡ್ ಬ್ಲೂ ಗಾಡಿ ಅಲ್ಲ ಇದು?
ಈಗ ಹ್ಞೂ ಆ್ಯಡ್ ಬ್ಲೂ ಗಾಡಿ ಈಗ ಡ್ರೈವರ್ ಕಂಡಕ್ಟರ್ ಮೇಲೆ ಡಿಪೆಂಡ್ ಅದು.
ಹಾಂ ಹಾಂ
ನಾವು ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ಕೊತೀವಿ. ಈಗ ಆ್ಯಡ್ ಬ್ಲೂ ಖಾಲಿ ಆಗೋ ಟೈಮಲ್ಲಿ ನೋಡಿ ಕ್ಲೀನಾಗಿ ಹಾಕ್ಕೊಂಡು.
ಅಂದರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ.
ಹ್ಞೂ ಖಾಲಿ ಆಗಿತ್ತು ನಿನ್ನೆ ಹಾಕಿದ್ದೆ, ಆರಾಮಾಗಿ ಒಂದು ಮೂರು ನಾಲ್ಕು ದಿನ ನಡೆಯುತ್ತೆ.
ಹಾಂ ಓಕೆ. ಹಾಂ, ಮತ್ತೆ ಪುನಃ ತಿರ್ಗಾ ಹಾಕ್ಬೇಕು.
ಮತ್ತು ಪುನಃ ತಿರ್ಗಾ ಹಾಕಿದರೆ ಆಯಿತು.
ಹಾಂ ಹಾಗೆ.
ಅದಿಷ್ಟು ಪರ್ಸೆಂಟ್ ಅಂತ ಇರುತ್ತೆ, ಒಂದು ಥರ್ಟಿ ಥರ್ಟಿ ಫೈವ್ ಪರ್ಸೆಂಟ್ ಆಗಿದ ತಕ್ಷಣ ಹಾಕಿಬಿಟ್ರೆ ಅದು ಆಗಿ ಬರ್ನ್ ಆಗ್ತಾ ಇರತ್ತೆ, ತೊಂದರೆ ಇಲ್ಲ ಅದು.
ಓಕೆ. ಹಾಂ, ಅಂದರೆ ಅದು ಪೊಲ್ಯೂಷನ್ ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ಅಲ್ವಾ?
ಇಲ್ಲ, ಪೊಲ್ಯೂಷನೇ ಇಲ್ಲ ಅದಕ್ಕೆ ಅದು.
ಹಾಂ, ಪೊಲ್ಯೂಷನ್ ಇಲ್ಲ.
ಹ್ಞೂ ಆ್ಯಡ್ ಬ್ಲೂ ಅಲ್ಲಿ ಆ್ಯಡ್ ಬ್ಲೂ ಹಾಕಿದರೆ ಅದೇ ಇದರಲ್ಲಿ ಮೇನ್ ಅಂದರೆ ಚೂರೇ ಚೂರು ಇದಿಲ್ಲ, ಹೊಗೆ ಬರಲ್ಲ.
ಹಾಂ ಹಾಂ ಓಕೆ. ಹಾಂ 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 ಹೊಗೆ ಬರಲ್ಲ, ಇಲ್ಲ.
ಹ್ಞೂ ಪೊಲ್ಯೂಷನೇ ಇಲ್ಲ.
ಹಾಗೆ ಒಳ್ಳೇದಲ್ಲ ಅದು ಅದೊಂದು.
ಹ್ಞೂ
ಹಾಗೆ ಸರ್, ಇದು ಮತ್ತೆ ಶಕ್ತಿ ಕರೂರ್ ಕೋಚ್ ಅಲ್ಲ?
ಹಾಂ ಹೌದು.
ತುಂಬ ಚೆನ್ನಾಗಿ ಮಾಡ್ತಾರೆ ಶಕ್ತಿ ಕರೂರ್ ಬಾಡಿ ಒಂಥರ ಗಾಡಿ.
ಹ್ಞೂ
ಸರ್, ಇವರ ಹತ್ರ ಎಷ್ಟು ಬಸ್ ಇದೆ ಒಂದು ಅಂದಾಜು?
ಅಂದಾಜು ನನಗೂ ಅಷ್ಟು ಗೊತ್ತಿಲ್ಲ, ಇರಬೇಕು ಒಂದು ತೊಂಬತ್ತರ ಮೇಲಿದ್ದಾವೆ.
ಹಾಂ, ಮೇಲೆ ಇದಾವಲ್ಲ. ಸರ್, ಓನರ್ ಹೆಸರೇನು? ಶ್ರೀ ಕೃಷ್ಣ ಭಟ್ರು.
ಕೃಷ್ಣ ಭಟ್ರು,
ಅನ್ನಪೂರ್ಣೇಶ್ವರಿ. ಊರೆಲ್ಲಿ ಸರ್ ಅವ್ರದ್ದು?
ಊರು ಕಳಸ.
ಕಳಸ. ಸರ್, ಈ ಉಡುಪಿಯಿಂದ ಎಷ್ಟು ಗಂಟೆಗೆ ಹೊರಡ್ತದೆ ಈ ಗಾಡಿ?
ಈಗ ಎರಡು ನಲ್ವತ್ತಕ್ಕೆ ಇಲ್ಲಿಂದ ಹೊರಡೋಕ್ಕೆ.
ಎರಡು ನಲ್ವತ್ತಕ್ಕೆ. ಎಷ್ಟು ಬಸ್ ಇದೆ ನಿಮ್ಮದು ಅಂದರೆ ಶಿವಮೊಗ್ಗ ಹೋಗುವಂತಹ?
ಇಲ್ಲಿಂದ ಶಿವಮೊಗ್ಗಕ್ಕಿಲ್ಲ, ಭದ್ರಾವತಿಗಿದೆ ಒಂದು, ತರೀಕೆರೆಗುಂಟು, ಎರಡು ಭದ್ರ ಭದ್ರಾವತಿ.
ಓಕೆ. ಇದು ಭದ್ರಾವತಿ, ಇದು ಭದ್ರಾವತಿ ಗಾಡಿಯಾ?
ಹ್ಞೂ ಹ್ಞೂ
ಎಷ್ಟು ಗಂಟೆ ಆಗುತ್ತೆ ರೀಚ್ ಆಗಬೇಕಾದ್ರೆ?
ಅಲ್ಲಿಗೆ ಏಳು ಏಳು ಹತ್ತು ಭದ್ರಾವತಿ.
ಓಕೆ. ಮಾರ್ನಿಂಗ್ ಎಷ್ಟು ಗಂಟೆಗೆ ಅಲ್ಲಿಂದ?
ಮಾರ್ನಿಂಗ್ ಅಲ್ಲಿಂದ ಒಂಬತ್ತು ಗಂಟೆ ಬಿಡೋಕ್ಕೆ.
ಹಾಂ ಓಕೆ. ಎಷ್ಟು ಸರ್ ಚಾರ್ಜಸ್ ಎಷ್ಟು?
ಹಾಂ, ಇನ್ನೂರ ಇಪ್ಪತ್ತು ರೂಪಾಯಿ ಚಾರ್ಜ್.
ಇನ್ನೂರ ಇಪ್ಪತ್ತು ಚಾರ್ಜ್ ಮಾಡ್ತೀರಾ. ಹಾಗೆ. ಸರ್, ಮತ್ತು ಆಗುಂಬೆ ಘಾಟ್ ಬಗ್ಗೆ ಒಂದು ಮೆಸೇಜಸ್ ಕೊಡೋದಾದರೆ ಏನಂತ ಕೊಡ್ತೀರಾ? ಒಂದು ಸ್ವಲ್ಪ ಡ್ರೈವಿಂಗಿಗೆ, ಡ್ರೈವರ್ಸ್ನವರಿಗೆ ಕೆಲವೊಂದೆಲ್ಲ.
ಎಂತಿಲ್ಲ, ನಮ್ಮದು ನಮ್ಮ ಇದರಲ್ಲಿದ್ದರೆ ಸಾಕು ಆರಾಮಾಗಿ. ನಮ್ಮ ಘಾಟಿಯಲ್ಲಿ ಮಾತ್ರ ಭಾರ ಎಚ್ಚರ ಇದ್ದರೆ ಸಾಕು.
ಓಕೆ
ಹಾಂ, ಎಚ್ಚರದಿಂದ ಆರಾಮಾಗಿ ಇಳಿಯೋದು. ಇಳಿಯೋಬೇಕಾದ್ರೇನು ತೊಂದರೆ, ಹತ್ತಬೇಕಾದ್ರೆ ಏನು ಅಷ್ಟು ತೊಂದರೆ ಇಲ್ಲ.
ಓಕೆ.
ಇಳಿಯೋಬೇಕಾದ್ರೇ ಚೂರು ಯಾಮರಕ್ಕೆ ಹೋಗ್ಬಾರ್ದು, ಆದಷ್ಟು ನಮ್ಮ ಕಂಟ್ರೋಲಲ್ಲಿ ಇಳಿಸ್ಕೊಬೇಕಷ್ಟೆ.
ಹಾಂ, ಅವ ಅಂದರೆ ಓಕೆ, ಅವಸರ ಮಾಡಬಾರ್ದು ಆದಷ್ಟು.
ಹ್ಞೂ ನುಗ್ಗಕ್ಕೆಲ್ಲ ಮಾಡೋಕ್ಕೆಲ್ಲ ಹೋಗಬಾರ್ದು.
ಓಕೆ
ನಿಮಗೆ ಕಾರ್ನವರು ಈಗ ಟೂರಿಸ್ಟ್ ಟೈಮಲ್ಲೆಲ್ಲ ಸುಮ್ಮನೆ ಹಾರ್ನ್ ಹೊಡೆದ್ರೂ ಬರ್ತಾನೆ ಇರ್ತವೆ ಸೀದಾ ಸೀದಾ.
ಬಂದಾಗ ಭಯಂಕರ ಜಾಮು, ಇಲ್ಲಾಂದರೆ ಕೆಲವೊಂದು ಗಾಡಿಗಳು ಹಾಳಾಗಿರ್ತವೆ.
ಓಕೆ ಓಕೆ
ಹೆಂಗೆ ಒಂದೇ ಸಮ ಹೋಗಿ ನಾವು ಇದು ಮಾಡಿಬಿಟ್ರೆ ನಮಗೆ ಗ್ಯಾಪ್ ಸಿಗಲ್ಲ, ಅಲ್ಲಿ ಗಾಡಿಗಳು ಬರ್ತಿರ್ತವೆ, ಹೋಗಿ ನಾವು ಆ ಥರ ಇದಾಗತ್ತೆ.
ಓಕೆ ಖಂಡಿತ ಖಂಡಿತ.
ಹಾಗಾಗಿ ಆಕ್ಸಿಡೆಂಟ್ಗಳಾಗೋದು.
ಹಾಂ
ಇಲ್ಲಾಂದರೆ ತೊಂದರೆ ಇಲ್ಲ, ಆರಾಮಾಗಿ ಹೋದರೆ ಆರಾಮಾಗಿ ಇದಾಗತ್ತೆ.
ಹಾಂ, ಆರಾಮಾಗಿ ಹೋಗ್ಬೋದು.
ಹ್ಞೂ
ಎಸ್ ಸರ್, ಫೈನಲ್ ಆಗಿ ನಮ್ಮದೊಂದು ಸಬ್ಸ್ಕ್ರೈಬರ್ನವರಿಗೆ ಏನಂತ ಹೇಳ್ತೀರೋ? ತುಂಬ ಕಮೆಂಟ್ ಮಾಡ್ತಾಯಿದ್ರು ನನ್ನ ಚಾನಲಲ್ಲಿ Madan Manipal K K B bus ಇದು ಮಾಡಿ ಅಂತ. ಫೈನಲ್ ಆಗಿ ಇವತ್ತು ನಾನು ಮಾಡಿದೆ, ಅವ್ರಿಗೆ ಏನಂತ ಹೇಳ್ತೀರಾ
ನಮ್ಮ ಬಸ್ ಕೆ ಕೆ ಬಸ್ನವರಿಗೆ, ಕೆ ಕೆ ಬಿ ಅನ್ನಪೂರ್ಣೇಶ್ವರಿ ಬಸ್ಸಿಗೆ ಇದು ಲೈಕ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
sir? Okay, thank you.